ಇವತ್ತು ಭಾರತ ದೇಶ ಒಂದು ಆಧ್ಯಾತ್ಮ ಮತ್ತು ಧಾರ್ಮಿಕ ಹಿನ್ನೆಲೆಯ ಭದ್ರ ಬುನಾದಿ ಮೇಲೆ ನಿಂತಿರ್ತಕ್ಕಂಥ ಒಂದು ದೇಶ. ಪ್ರಪಂಚದಲ್ಲಿ ಯಾವುದೇ ದೇಶವನ್ನು ಹೋಲಿಕೆ ಮಾಡಿದರೆ ಭಾರತ ವಿಭಿನ್ನ. ಇಲ್ಲಿರ್ತಕ್ಕಂಥ ಜಾತಿ, ಮತ, ಧರ್ಮಗಳು ಬೇರೆ ಯಾವ ದೇಶಗಳಲ್ಲೂ ಇಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ ಇಷ್ಟೊಂದು ಸಾಮರಸ್ಯವಾಗಿ ಈ ದೇಶ ಪ್ರಪಂಚ ಗುರುತಿಸ್ತಕ್ಕಂಥ ಮಟ್ಟದಲ್ಲಿ ಬೆಳೀತಾ ಇದೆ ಅಂತ ಹೇಳಿದರೆ, ಅದು ಇವತ್ತೇನು ಪೂಜ್ಯ ಸ್ವಾಮೀಜಿಯವರು ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಜನಜಾಗೃತಿಗೊಳಿಸುವ ಜೊತೆಗೆ ಈ ದೇಶಕ್ಕೆ ಆರೋಗ್ಯ, ಶಿಕ್ಷಣ, ಧಾರ್ಮಿಕತೆಗೆ ತನ್ನದೇ ಆದಂಥ ಕೊಡುಗೆ ಕೊಟ್ಟಂಥ ಇತಿಹಾಸ ಪೂಜ್ಯ ಸ್ವಾಮೀಜಿಯವರು. ಹಾಗಾಗಿ ನಾನು ಕೂಡ ಇವತ್ತೇನು ಜಾತಿಯ ವ್ಯವಸ್ಥೆ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಲ್ಲಿ ಇಲ್ಲಿ ಕೆಲವು ಪೂಜ್ಯ ಸ್ವಾಮೀಜಿಯವರು ಅದನ್ನು ವ್ಯವಸ್ಥೆ ಮಾಡಿದರೂ ಕೂಡ ಅತಿ ಹೆಚ್ಚು ಜಾಸ್ತಿಯ ವ್ಯವಸ್ಥೆಯನ್ನು ತಂದು ಈ ದೇಶವನ್ನು ಹಾಳುಗೆಡುವಂಥ ತೆಗೆದು ಹೊಡಿರ್ತಕ್ಕಂಥ ಕೀರ್ತಿಯನ್ನು ಸಲ್ಲಬೇಕು ಅಂತಂದರೆ ಅದು ರಾಜಕಾರಣಿಗಳಿಗೆ. ಬಹುಶಃ ಇಂಥ ಪೂಜ್ಯ ಸ್ವಾಮೀಜಿಯವರು ಇಲ್ದಲೇ ಇದ್ದರೆ ಈ ದೇಶ ಅಧೋಗತಿಗೆ ಹೋಗ್ತಾ ಇತ್ತು ಈ ರಾಜಕೀಯ ವ್ಯವಸ್ಥೆಗಳಿಂದ. ಹಾಗಾಗಿ ನಾನು ಇವತ್ತೇನು ಪೂಜ್ಯ ಸ್ವಾಮೀಜಿಯವರು ಒಂದು ಇವತ್ತೇನು ತಾವು ಗುರುದೀಕ್ಷಾ ಪಟ್ಟಾಭಿಷೇಕವನ್ನು ತಾವು ನೀಡ್ತಾ ಇದ್ದೀರಿ. ಇವತ್ತು ಪೂಜ್ಯ ಶ್ರೀ ಶ್ರೀ ಮಾತಂಗಿನಾಥ ಸ್ವಾಮೀಜಿ ಗಿರಿಯವರಿಗೆ ನೀಡ್ತಾ ಇದ್ದೀರೋ, ಇದು ಭಾರಿ ಅರ್ಥ. ಇದು ಇಡೀ ದೇಶಾದ್ಯಂತ ಆಗಬೇಕು. ಶೋಷಿತ ವರ್ಗದ, ತುಳಿತಕ್ಕೊಳಗಾದ ಸಾಮಾನ್ಯ ಜನಾಂಗದ ಜನರು ಈ ದೇಶಕ್ಕಾಗಿ ದುಡಿದಂಥ ಮತ್ತು ಧಾರ್ಮಿಕತೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಇತಿಹಾಸ ಇದೆ. ಆದರೆ ಅವುಗಳನ್ನು ಗುರುತಿಸ್ತಕ್ಕಂಥ ಕೆಲಸ ಎಲ್ಲೂ ಆಗ್ತಾ ಇಲ್ಲ. ಅದು ಇವತ್ತು Hariharapura ಮಠದ ಶ್ರೀಮಠದ ಮುಖಾಂತರ ಏನು ಆದಿಶಂಕರಾಚಾರ್ಯರ ಒಂದು ಚಿಂತನೆ, ಒಂದು ಭವಿಷ್ಯದ ದೃಷ್ಟಿ ಇತ್ತು, ಆ ದೃಷ್ಟಿಗೆ ಪೂರಕವಾಗಿ ಈ ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು ಅತ್ಯಂತ ಅರ್ಥಗರ್ಭಿತವಾಗಿದೆ. ಹಾಗಾಗಿ ಇದಕ್ಕೆ ನಮ್ಮ ಮಂತ್ರಿಗಳು, ಅನೇಕ ಗಣ್ಯಾತಿ ಗಣ್ಯರು ಈ ಸಭೆಗೆ ಭಾಗವಹಿಸ್ತಾರೆ. ಇವತ್ತು ನನಗೆ ಪೂರ್ವಯೋಜಿತ ಸುಮಾರು 10 ಹಲವು ಕಾರ್ಯಕ್ರಮಗಳಿದ್ದಾವೆ. ಅವೆಲ್ಲರಲ್ಲೂ ಒಂದು ಎರಡು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇದು ಭಾಳ ಮುಖ್ಯ ಇವತ್ತಿನ ಈ ವ್ಯವಸ್ಥೆಗೆ ಅಂತೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇದು ಎಲ್ಲ ಕಡೆ ಆಗಬೇಕು, ಯಶಸ್ವಿ ಆಗಬೇಕು. ಈ ರೀತಿಯ ಪ್ರೇರಣೆ ಖಂಡಿತ ಪೂಜ್ಯ ಸ್ವಾಮೀಜಿ ತಮ್ಮ ಆಶೀರ್ವಾದದಿಂದ, ತಮ್ಮ ದಿವ್ಯ ಸಾನ್ನಿಧ್ಯದ ಮುಖಾಂತರ ಈ ಕಾರ್ಯಕ್ರಮ ಏನು ನಡೀತಾ ಇದೆ ಇದು ಯಶಸ್ವಿ ಆಗದ್ರೆ ಇಡೀ ಭಾರತ ದೇಶ, ಪ್ರಪಂಚದ ಎಲ್ಲ ದೇಶಗಳು ಭಾರತದತ್ತ ನಿಬ್ಬೆರಗಿನಿಂದ ನೋಡುವಂಥ ಮಟ್ಟಕ್ಕೆ ಇವತ್ತು ಭಾರತ ದೇಶ ಬೆಳೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವ ಮಾತನ್ನು ಹೇಳಿ ಇವತ್ತೇನು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನಾನು ಈ ಕ್ಷೇತ್ರದ ಶಾಸಕರಾಗಿ ಪೂಜ್ಯ ಸ್ವಾಮೀಜಿಗಳಿಗೆ, ವೇದಿಕೆ ಮಾಡ್ತಕ್ಕಂಥ ಎಲ್ಲ ಸ್ವಾಮೀಜಿಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.